ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ಡಾಕ್ಟರ್ ಶಿವಪ್ಪನವರಿಂದ ಸ್ವಪರಿಚಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ರೇಷ್ಮೆ ಕೃಷಿ ಮಹಾವಿದ್ಯಾಲಯದ ತೋಟಗಾರಿಕೆ ವಿಭಾಗದಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸಿ ಇತ್ತೀಚೆಗೆ ನಿವೃತ್ತಿ ಹೊಂದಿದ ಡಾಕ್ಟರ್ ಶಿವಪ್ಪನವರು ಚಿಂತಾಮಣಿ ನಗರದಲ್ಲಿ ನಡೆದ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ತಮ್ಮ ಸ್ವಪರಿಚಯವನ್ನು ಮಾಡಿಕೊಳ್ಳುವುದರ ಮೂಲಕ ಎಲ್ಲರ ಗಮನ ಸೆಳೆದರು.
ಹೇಳ್ತಾ ನನ್ನ ಕಿರು ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಶಿವಪ್ಪ ಅಂತ. ಸಹ ಪ್ರಾಧ್ಯಾಪಕರಾಗಿ ತೋಟಗಾರಿಕೆ ವಿಭಾಗ, ರೇಷ್ಮೆ ಕೃಷಿ ಮಹಾವಿದ್ಯಾಲಯ ಚಿಂತಾಮಣಿಯಲ್ಲಿ ನಾನು ಕೆಲಸ ಸೇರಿದ್ದೀನಿ. ಕೆಲಸ ಸೇರಿ ಸುಮಾರು ಮೂವತ್ತು ವರ್ಷ ಆಯಿತು. ಒಂದೇ ಪ್ಲೇಸ್ನಲ್ಲಿ ಚಿಂತಾಮಣಿಯಲ್ಲೇ ನಾನು ವರ್ಕ್ ಮಾಡಿ ಆ ಮೂವತ್ತು ವರ್ಷವೂ ಅಲ್ಲಿ ನಿರ್ವಹಿಸಿರ್ತೇನೆ. ಮತ್ತು ನಾನು ನನ್ನ ಊರು ನಂದಗಾನಹಳ್ಳಿ, ಮುರುಗಮಲ್ಲ ಹೋಬಳಿ ನಂದಗಾನಹಳ್ಳಿ ಗ್ರಾಮ ನಂದು. ನಾನು ವಿದ್ಯಾಭ್ಯಾಸ ಮಾಡಿದ್ದು ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ, ಜಿ ಕೆ ವಿ ಕೆನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ತದನಂತರ ನಾನು ಅದೇ ಸಂಶೋಧನೆ, ಕೃಷಿ ಸಂಶೋಧನಾ ಕೇಂದ್ರ ಚಿಂತಾಮಣಿಯಲ್ಲಿ ಕೆಲಸ ಮಾಡ್ತಾ ಸೊ ಹದಿನಾರು ವರ್ಷ ನಾನು ಸಂಶೋಧನೆ ಕೆಲಸದಲ್ಲಿ ನಿರು ಕೆಲಸ ಸೇರಿರುತ್ತೀನಿ, ಕೆಲಸದಲ್ಲಿ ಇರುತ್ತೇನೆ. ಸೊ ಕೆಲಸ ಮಾಡ್ತಾ ಮಾಡ್ತಾ ನಾನು ಕೃಷಿ ಚಟುವಟಿಕೆಗಳಲ್ಲಿ ಮತ್ತು ಮೈದಾನ ಪ್ರದೇಶ ಪ್ರದೇಶಕ್ಕೆ ಸೂಕ್ತವಾದ ತಳಿಗಳನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ ನಾನು ಒಂದು ಇನ್ವಾಲ್ವ್ ಆಗಿದ್ದೀನಿ, ಅದರಲ್ಲಿ ಸೇರಿಕೊಂಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಮೈದಾನ ಪ್ರದೇಶದಲ್ಲಿ ನಾವು ಚಿಂತಾಮಣಿ ಒನ್, ಚಿಂತಾಮಣಿ ಟೂ ಅಂತೇಳಿ ಗೋಡಂಬಿ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮತ್ತು ಅದರ ಜೊತೆಗೆ ಜಮ್ನೇರಳೆ ಚಿಂತ ಸೆಲೆಕ್ಷನ್ ಚಿಂತಾಮಣಿ ಟೂ ಅಂತೇಳಿ, ಚಿಂತಾಮಣಿ ಒನ್ ಅಂತ ಹೇಳ್ಬಿಟ್ಟು ಒಂದು ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ. ಮತ್ತು G K V K seventeen ಅಂತೇಳಿ ಹುಣಸೆ ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ ತೋಟಗಾರಿಕೆ ಇದರಲ್ಲಿ. ಮತ್ತು ಅದನ್ನು ಬಿಟ್ಟು ನೆಲಗಡಲೆಯಲ್ಲಿ ಕೆ ಸಿ ಜಿ ಟೂ ಅಂತ ಹೇಳ್ಬಿಟ್ಟು, ಕೆ ಸಿ ಜಿ ಸಿಕ್ಸ್ ಅಂತ ಹೇಳ್ಬಿಟ್ಟು ಎರಡು ತಳಿ ಮೈದಾನ ಪ್ರದೇಶಕ್ಕೆ ಸೂಕ್ತವಾದ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದೀವಿ. ಅದರಲ್ಲಿ ನಾನು ಇನ್ವಾಲ್ವ್ಮೆಂಟ್ ಇರ್ತೀನಿ. ಮತ್ತು ಅದರ ಜೊತೆಗೆ ನಾನು ರೇಷ್ಮೆ ಮಹಾವಿದ್ಯಾಲಯ ಕುರುಬೂರು ಅಲ್ಲಿ ಇದರಲ್ಲಿ ತೋಟಗಾರಿಕೆ ಮತ್ತು ಅರಣ್ಯ ಇದರಲ್ಲಿ ಬೋಧಕರಾಗಿ ಕೆಲಸ ಮಾಡಿದ್ದೀನಿ ಒಂದು ಹದಿನಾಲ್ಕು ವರ್ಷ. ಅದು ಮತ್ತೆ ಅದರ ಜೊತೆಗೆ ನಾನು ನರ್ಸರಿನಲ್ಲಿ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಾನು ನರ್ಸರಿನ ನರ್ಸರಿಯಲ್ಲಿ ಸಸ್ಯಗಾರ ಬೆಳವಣಿಗೆಗಳಲ್ಲಿ ಬೆಳೆಸೋದ್ರಲ್ಲಿ. ಮತ್ತು ಅದರ ಜೊತೆಗೆ ನಾನು S C S T S C S T ಘಟಕದ ನಿರ್ದೇಶಕನಾಗಿ ಮೂ ಸೇವೆ ಸಲ್ಲಿಸಿರ್ತೀನಿ ಅದೇ ಕಾಲೇಜಿನಲ್ಲಿ. ಮತ್ತು ಅದರ ಜೊತೆಗೆ ನನ್ನ ಈ ಫಸ್ಟ್ ಇಯರ್ಗೆ ಜಾಯಿನ್ ಆಗ್ತಾರೆ ಹುಡುಗರು. ಫಸ್ಟ್ ಇಯರ್ಗೆ ಜಾಯಿನ್ ಆಗಬೇಕಾದ್ರೆ ಅವರಿಗೆ ಪ್ರಾಕ್ಟಿಕಲ್ ಕ್ಲಾಸಸ್, ಪ್ರಾಕ್ಟಿಕಲ್ ಟೆಸ್ಟಿಂಗ್ ಇರುತ್ತೆ. ಜಾಯಿನ್ ನಮ್ಮ ಯೂನಿವರ್ಸಿಟಿಗೆ ಕೃಷಿ ಚಟುವಟಿಕೆಗೆ ಜಾಯಿನ್ ಆಗಬೇಕಾದ್ರೆ ಅವರಿಗೆ ನಾನು ಸುಮಾರು ಒಂದು ಹನ್ನೆರಡು ವರ್ಷದ ಫ್ರೀಯಾಗಿ ಹೇಳ್ಕೊಟ್ಟಿದ್ದೀನಿ. ಯಾಕಂದರೆ ಆ ಇದು ಎಕ್ಸಾಮ್ ಪರೀಕ್ಷೆ ಮಾಡಬೇಕಾದ್ರೆ ತರೋ ಆಗಬೇಕು. ಅದಕ್ಕೆ ನಾನು ಸೇವೆ ಸಲ್ಲಿಸಿರುತ್ತೇನೆ. ಎಲ್ಲ ನಮ್ಮ ತಾಲೂಕು ಚಿಕ್ಕಬಳ್ಳಾಪುರ ಇರ್ಬೋದು, ಚಿಂತಾಮಣಿ ಇದು ಯಾವ್ದು ಕೋಲಾರ ಡಿಸ್ಟಿಕ್ ಇರ್ಬೋದು, ಆ ಪ್ರಾಂತದಲ್ಲಿರುವ ರೈತರ ಮಕ್ಕಳಿಗೆ ಸಲಹೆಯನ್ನು ಕೊಟ್ಟಿರ್ತೀನಿ, ಸಮಾಜ ಸೇವೆಯನ್ನು ಮಾಡಿದ್ದೀನಿ. ಇದು ನನ್ನ ಕಿರುಪರಿಚಯ. ನನ್ನ ವೃತ್ತಿ ಈಗ ಮೂವತ್ತು ವರ್ಷ ಸಂಶೋಧನೆ ಲೇಖನಗಳನ್ನು ಬರೆದು, ಐದು ಪಠ್ಯಪುಸ್ತಕಗಳನ್ನು ಬರೆದು, ಆರು ತಳಿಗಳಲ್ಲಿ ನಾನು ಇನ್ವಾಲ್ವ್ ಆಗಿ ಬಿಡುಗಡೆ ಪಾತ್ರದಲ್ಲಿ ವಹಿಸಿರ್ತೇನೆ. ನಮಗೆ ಮೂವತ್ತು ವರ್ಷ ಒಂದೇ ಪ್ಲೇಸೇ, ಒಂದೇ ಪ್ಲೇಸ್ನಲ್ಲಿ ನಾನು ಆ ಕ್ಯಾಂಪಸ್ನಲ್ಲೇ ನಾನು ವರ್ಕ್ ಮಾಡಿ ಸಂಶೋಧನೆಯಲ್ಲಿ ಮತ್ತು ಇದರಲ್ಲಿ ಕಾಲೇಜಿನಲ್ಲಿ ಶಿಕ್ಷಕರಾಗಿ, ಸಂಶೋಧಕರಾಗಿ ಮತ್ತು ವಿಸ್ತರಣಾ ಇದರಲ್ಲೂ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಒಂದೇ ಪ್ಲೇಸ್ನಲ್ಲಿ ನನಗೆ ಬಹಳ ಖುಷಿ ಆಯಿತು. ನಮ್ಮ ಪ್ಲೇಸ್ನಲ್ಲೇ ಸಿಗ್ತಲ್ಲ, ಅದನ್ನ ರೈತರು ನಮಗೆ ಗೊತ್ತಿರೋರು ಇದ್ದಾರೆ, ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಬಹಳ ಈಸಿ ಆಯಿತು. ಆದ್ದರಿಂದ ನಾನು ಮೊನ್ನೆ ಮೂವತ್ತು ಜೂನ್ ಮೂವತ್ತನೇ ತಾರೀಕು ನಿವೃತ್ತಿ ಹೊಂದಿರ್ತೀನಿ. ಮತ್ತು ನಿಮ್ಮ ನಿವೃತ್ತಿ ಇದರ ಇದರಲ್ಲಿ ಜಾಯಿನ್ ಆಗಿದ್ದೀನಿ ಈಗ ಜಸ್ಟ್. ಓಕೆ, ನಾನು ತೋಟಗಾರಿಕೆ ಇದರಲ್ಲಿ ಅದು ಅಲಂಕಾರ ಗಿಡಗಳಿರ್ಬೋದು, ನಿಮಗೆ ಮೆಡಿಸಿನಲ್ ಆ್ಯಂಡ್ ಆರೋಮೆಟಿಕ್ ಪ್ಲ್ಯಾಂಟ್ಸ್ ಇರ್ಬೋದು, ಮತ್ತು ದಿ ಹಣ್ಣು ಗಿಡಗಳು, ಹಣ್ಣಿನ ಗಿಡಗಳ ಬಗ್ಗೆ ವಿವರಣೆ, ವೆಜಿಟೇಬಲ್ಸ್, ಗ್ರೀನ್ ಲೀವ್ ವೆಜಿಟೇಬಲ್ಸ್ ತರಕಾರಿ ಗಿಡಗಳ ಬಗ್ಗೆನೂ ವಿವರಣೆ ಕೊಡ್ತೀನಿ, ಮತ್ತು ಪ್ಲಾಂಟೇಶನ್ ಕ್ರಾಪ್ಸ್ ಬಗ್ಗೆನೂ ವಿವರಣೆ ಕೊಡ್ತೀನಿ. ನಾನು ಅದರಲ್ಲಿ ಯಾವುದಾದ್ರೂ ನನಗೆ ಟೈಮ್ ಸಿಕ್ಕಿದರೆ, ಇಲ್ಲಿ ನೀವು ಟೈಮ್ ಕೊಟ್ಟರೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ಇವತ್ತು ನನಗೆ ಬೇರೆ ಕಡೆ ಮೀಟಿಂಗ್ ಇದೆ. ಸೊ ನಾನು ಕಾರಣಾಂತರಗಳಿಂದ ನಾನು ಇವತ್ತು ಸಾಯ ಇವರು ಅಧ್ಯಕ್ಷರು ಸ್ವಲ್ಪ ಟೈಮ್ ಇದು ಮಾಡಿದರು. ಕಿರು ಪರಿಚಯ ನಾನು ಇಲ್ಲಿ ಮಾಡಿಕೊಂಡಿದ್ದೀನಿ. ಇಷ್ಟು.